ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡರು, 2021ರಲ್ಲಿ ಆರೋಪಿ ನಾಗೇಶ್ ಹಾಗೂ ಮಂಜುನಾಥ್ ಎಂಬುವವರು ಮೃತ ಚಾಲಕ ಬಾಬು ಅವರನ್ನು ಆಗಿನ ಸಚಿವರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರ ಬಳಿ ಕರೆದೊಯ್ದಿದ್ದಾರೆ. ಆದರೆ ಡಾಕ್ಟರ್ ಕೆ ಸುಧಾಕರ್ ಅವರು ಬಾಬು ಅವರಿಂದ ಹಣ ಕೇಳಿಲ್ಲ, ಹಣದ ಪ್ರಸ್ತಾವನೆಯೂ ಮಾಡಿಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಕೆಲವರು ದುರ್ಬಳಕೆ ಮಾಡಿಕೊಂಡಿದ್ದಾರೇನೋ ಗೊತ್ತಿಲ್ಲ ಎಂದು ಹೇಳಿದರು. ದೂರಿನಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಸೇರಿಸುವಂತೆ ಪೊಲೀಸರ ಮೇಲೆ ಒತ್ತಡ ಹಾಕುತ್ತಿದ್ದಾರೆ. ಮೃತ ಚಾಲಕ ಬಾಬು ಅವರ ಪತ್ನಿ ಶಿಲ್ಪಾ ಅವರು ನಾಗೇಶ್ ಹಾಗೂ ಮಂಜುನಾಥ್ ವಿರುದ್ಧ ದೂರು ನೀಡಿದ್ದಾರೆ. ಆದರೆ ಪೊಲೀಸರು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಸೇರಿಸುವಂತೆ ಒತ್ತಾಯ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ ರಾಜಕೀಯ ಪಿತೂರಿ ನಡೆಯುತ್ತಿದೆ ಎಂದು ಮರಳುಕುಂಟೆ ಕೃಷ್ಣಮೂರ್ತಿ ಆರೋಪಿಸಿದರು. ದೂರಿನಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಸಿಲುಕಿಸಲು ಕಾಂಗ್ರೆಸ್ ಪಿತೂರಿ ಮಾಡಿದೆ. ಡೆತ್ ನೋಟ್ನಲ್ಲಿ ಬರೆದಿರುವಂತೆ ಡಾಕ್ಟರ್ ಕೆ ಸುಧಾಕರ್ ಅವರು ಹಣ ಕೇಳಿದ್ರು ಎಂದಿಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಹಣ ಕೊಟ್ಟಿದ್ದಾಗಿ ಬರೆದಿಲ್ಲ. ಯಾರೋ ಕೆಲವರು ಸುಧಾಕರ್ ಅವರ ಹೆಸರು ಬಳಸಿರಬಹುದು. ಕೊಡಗು ಶಾಸಕ ಪೊನ್ನಣ್ಣನ ಮೇಲೆ ಆರೋಪ ಬಂದಾಗ ಅವರ ಮೇಲೆ ಪ್ರಕರಣ ದಾಖಲು ಮಾಡಲಿಲ್ಲ. ಕಾಂಗ್ರೆಸ್ ಶಾಸಕರಿಗೊಂದು ನ್ಯಾಯ, ಬಿಜೆಪಿ ಸಂಸದರಿಗೊಂದು ನ್ಯಾಯ ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಡೆತ್ ನೋಟಾಗಿ ನೀವು ನೋಡಿರ್ಬೋದು. ಡಾಕ್ಟ್ರ ಹತ್ರ ಡಾಕ್ಟ್ರಿಗೆ ನಾವೇನು ಹಣ ಕೊಟ್ಟಿದ್ದೀವಿ, ಈಗ ಡಾಕ್ಟ್ರ್ ನಮ್ಮನ್ನು ಹಣ ಕೇಳಿದಾರೆ ಅಂತಕ್ಕಂಥದ್ದು ಡೆತ್ ನೋಟಾಗಿ ಬರ್ದೀಗ. ನಾವು ಕೇಳ್ತಕ್ಕಂಥದ್ದು ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ. ಇವತ್ತು ಮಂಜುನಾಥ್ ಮತ್ತು ನಾಗೇಶ್ ಅವರು ಅವ್ರ ಹತ್ರ ವ್ಯವಹಾರ ಮಾಡಿ ಮಧ್ಯವರ್ತಿಗೂ ಅವ್ರ ಹತ್ರ ಹಣ ತಗೊಂಡು ಕಿರುಕುಳ ಕೊಟ್ಟಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಿ ನಾವು ಬೇಡ ಅನ್ನೋದೀಗ. ನಮ್ಮ ನಾಯಕರು ಇವತ್ತು MLA minister ಆದಾಗ ದಿನಕ್ಕೆ ನೂರಾರು ಜನ ಬರ್ತಾರೆ. ನಾವೇ ಮುಖಂಡರು ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋದಾಗ ಅವರು ಪ್ರತಿಯೊಬ್ಬರಿಗೂ ಆಯಿತು ಕೆಲಸ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೊಡ್ತಕ್ಕಂಥದ್ದು ಸಹಜ. ಸಾವಿರಾರು ಜನಕ್ಕೆ ಇವತ್ತು ನಮ್ಮ ನಾಯಕರು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಬಡವ್ರಿಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಇಂಥ ಹಣವನ್ನು ತೆಗೆದುಕೊಂಡು ರಾಜಕಾರಣ ಮಾಡಬೇಕಂತ ಅವಶ್ಯಕತೆ ಅವ್ರಿಗಿಲ್ಲ. ಆದ್ದರಿಂದ ಇವತ್ತು ನೀವು ಡೆತ್ ನೋಟ್ ನೋಡಿ, ಇವತ್ತು ಏನು ಬಾಬು ಅವ್ರ ಮಿಸ್ಸಸ್ಸು ಕಂಪ್ಲೇಂಟ್ ಕೊಡಬೇಕಾಗಿದ್ದರೆ ನಮ್ಮ ಯಜಮಾನರಿಗೆ ನಾಗೇಶ್ ಮತ್ತು ಮಂಜುನಾಥ್ ಇವರು ಹಣ ತೆಗೆದುಕೊಂಡು ಕಿರುಕುಳ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವ್ರು ಮಾತಾಡಿದ್ದಾರೆ. ಕಂಪ್ಲೇಂಟ್ ಅದೇ ರೀತಿ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ. ಆದರೆ ಹೋದ್ಮೇಲೆ ಹಾಗೆ ರಾಜಕಾರಣದ ಒತ್ತಡದಿಂದ ಪೊಲೀಸ್ನವರು ಮತ್ತು ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಹೆಸರು ಸೇರಿಸ್ಕೋಬೇಕು ಅಂತಕ್ಕಂಥ ಒತ್ತಡವನ್ನು ತರ್ತಾ ಇದ್ದಾರೆ.
ಇವತ್ತು ಕೊಡಗು ಪನ್ನಣ್ಣವ್ರ ಹೆಸರು MLA ಅವರು, ಅವ್ರ ಹೆಸರು ಬರೆದು ಡೆತ್ ನೋಟಾಗಿ ಸತ್ತರು. ಅವ್ರದ್ದು FIR ಮಾಡಬೇಕಾಗಿತ್ತಾಗ ಪನ್ನಣ್ಣವ್ರದ್ದು. ಅವ್ರ ಸರ್ಕಾರ ಇದೆಯಂತ ಪನ್ನಣ್ಣವ್ರ ಹೆಸರು ಬಿಟ್ಟರು. ಹಾಗಾಗಿ ಕಾಂಗ್ರೆಸ್ನವ್ರಿಗೂ ನ್ಯಾಯ, BJPಯವ್ರಿಗೂ ನ್ಯಾಯ ಇದೆಯಾ? ಆದ್ದರಿಂದ ಏನು ಸತ್ಯಾಂಶ ಇದೆಯೋ ತನಿಖೆ ಮಾಡಿ ಶಿಕ್ಷೆ ಕೊಡೋದು ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಮ ನಾಯಕರ ಹೆಸರು FIR ಸೇರಿಸಿದ್ರೆ ನಾವು ಸಹ ಪಕ್ಷದಿಂದ ಪ್ರತಿಭಟನೆಯನ್ನು, ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಇವತ್ತು ನಾವು ಕೊಡ್ತೀವಿ.
ಇವತ್ತು ಏನು ಒಂದು ನಮ್ಮ ನಾಯಕರ ವಿರುದ್ಧ ಒಂದು ಕಾಂಗ್ರೆಸ್ ಕೆಲವು ದುರುದ್ದೇಶ ಇಟ್ಕೊಂಡು ರಾಜಕೀಯ ಮಾಡ್ತಕ್ಕಂಥ ಮುಖಂಡರು ಬಂದು ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಅದ್ರ ವಿರುದ್ಧವಾಗಿ ನಾವೊಂದು ಹೋರಾಟ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಮತ್ತು ಇವತ್ತು ಏನು ವಾಸ್ತವಾಂಶ ಗೊತ್ತಾಗಬೇಕಾಗಿದೆ, ಅದು ಡೆತ್ ನೋಟು ಯಾವತ್ತು ರಿಲೀಸ್ ಆಯಿತು, ಯಾರಿಗೆ ಹೋಯ್ತು, ಯಾರಿಂದ ಯಾರ್ಯಾರಿಗೆ ಶೇರ್ ಆಯಿತು, ಅದು ಶೇರ್ ಆದಮೇಲೆ ಒಂದು ದಿನ ಆದಮೇಲೆ ಅವರು ಡೆತ್ ಆಗಿರೋದು ಅಂಥೇಳಿ ಇವತ್ತು ನಮ್ಗೆ ಮಾಹಿತಿ ತೆಗೆದುಕೊಂಡ್ರಿ. ಇದು ಸೂಕ್ತವಾಗಿ ಎಲ್ಲ ರೀತಿಯಲ್ಲೂ ತನಿಖೆ ಆಗಬೇಕು. ಒಂದು ಸರ್ಕಾರ ಇದು ತನಿಖೆ ಮಾಡೋದಕ್ಕೆಲ್ಲ ಮುಕ್ತವಾಗಿ ಒಂದು ಅವಕಾಶ ಮಾಡಿಕೊಡ್ಬೇಕು. ಇದು ಒಂದು ನಮ್ಮ ನಾಯಕರು ಒಂದು ಎತ್ತರಕ್ಕೆ ಬೆಳೀತಾ ಇದ್ದಾರೆ, ಒಂದು ಅಭಿವೃದ್ಧಿ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಹೆಸರು ಕೆಡಿಸ್ಬೇಕಂತೇಳಿ ಇವತ್ತು ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಈ ರೀತಿ ವರ್ತನೆ ಮಾಡ್ತಾಯಿದ್ದಾರೆ, ಪಿತೂರಿ ಮಾಡ್ತಾಯಿದ್ದಾರೆ. ಅದಕ್ಕೆ ಅವ್ರ ವಿರುದ್ಧವಾಗಿ ನಾವೊಂದು ಹೋರಾಟ ಮಾಡ್ತೀವಿ. ಇವತ್ತು ಒಂದು ಸಾವಿನ ಇದರಲ್ಲಿ ಅವರು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಇಂಥ ನಾಯಕರಿಗೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ.
Towdanahalli Ramesh, CTV news, Chikkaballapur.